ಅಮ್ಮ ಶಾಂತ, ಮಗಳೇ ರಾಮಲಿಂಗ.
ಬಂದೆ ದಣಿಯರ, ಬಂದೆ ದಣಿಯರ. ಏನಿದೆಲ್ಲ ನಿಮ್ಮ ಮೇಲೆ ರಕ್ತ? ಯಾರವರು ನಿಮ್ಮನ್ನು ಈ ರೀತಿ ಹೊಡೆದವರು? ಹೇಳು ದಣಿ, ಹೇಳು.
ಅದೆಲ್ಲ ಮುಗಿದು ಹೋದ ಕತೆ. ಕಾಲೇಜಿನಿಂದ ನನ್ನ ಮಗಳು ಶಾಂತ ಬಂದಳೇನಪ್ಪ?
ಅವಳು ಬಂದೇ ಬರ್ತಾಳೆ ದಣಿ. ಮೊದಲು ನಿಮಗೆ ಯಾರು ಈ ರೀತಿ ರಕ್ತ ಬರಿಸಿದವರು, ಯಾರು ನಿಮಗೆ ಈ ರೀತಿ ಹೊಡೆದವರು ಹೇಳು ದಣಿ. ಈಗಲೇ ಹೋಗಿ ಅವ್ರನ್ನ ಕೊಂದು ಹಾಕಿ ಬರ್ತೀನಿ.
ಅದೆಲ್ಲ ಮುಂದಿನದು. ತಗೊಳ್ಳಿ ಕಾ ಪತ್ರವನ್ನ. ಇಲ್ಲಿವರೆಗೆ ನೀನು ನನ್ನ ಸ್ವಂತ ಮಗನಂತೆ ದುಡಿದಿರುವೆ. ಅನಾಥ ಮಗನಾದ ಪ್ರವೀಣನಿಗೆ ಶಾಲೆ ಕಲಿಸೀನಿ. ತಲಾ ನಿಮ್ಮಿಬ್ಬರಿಗೂ ನೂರು ನೂರು ಎಕರೆಯಂತೆ ಜಮೀನು ಬರ್ದೀನಿ. ಆದರೆ ನನ್ನ ಮಗಳನ್ನ
ಅಪ್ಪ, ಅಪ್ಪ, ಏನಿದೆಲ್ಲ ನಿಮ್ಮ ಸ್ಥಿತಿ? ಯಾರು ಈ ರೀತಿ ನಿಮಗೆ ಮಾಡಿದವರು? ಹೇಳು ತಂದೆ, ಹೇಳು, ನಾನವರ ಪ್ರಾಣ ತಗೋತೀನಿ.
ಅದೆಲ್ಲ ಮುಂದೆ ನಿಮ್ಮಿಂದಲೇ ಆಗುತ್ತದೆ. ಧರ್ಮ ರಕ್ಷಿತೋ ರಕ್ಷಿತಃ ಎಂದು ಧರ್ಮ ಕಾಪಾಡುತ್ತದೆ. ಆದರೆ ನೀವಿ ನನ್ನದೊಂದು ಮಾತನ್ನು ಪಾಲಿಸುವಿರಾ?
ಆ ಸೂರ್ಯಚಂದ್ರರ ಸಾಕ್ಷಿಯಾಗಿ, ಆ ಶ್ರೀ ವಾರಿ ಮಲ್ಲಿಕಾರ್ಜುನ ಸಾಕ್ಷಿ, ಅದೇನೊಂದು ಹೇಳುದನಿ, ನಿಮ್ಮ ಮನೆಯ ಹಾಳಾಗಿ ಶಿರಸ ವಹಿಸಿ.
ರಾಮಲಿಂಗ, ಕಾಲೇಜು ಕಲಿಯುವ ನನ್ನೊಬ್ಬಳ ಮಗಳು ಶಾಂತಾಗೆ ನೀನು ಗಂಡನಾಗಬೇಕು. ಹಾ, ತಗೊಳ್ರಿ. ಆದರೆ ಮುಂದೆ ಮಾತನಾಡಬಾರದು. ಈ ಪ್ರವೀಣ ಅವಳಿಗೆ ಅಣ್ಣನಾಗಿ ತವರು ಮನೆಯ ಜೋಪಾನ ಗೈದು ಅವಳಿಗೆ ನೆರಳಾಗಬೇಕು. ಹಾ, ಮುಂದೆ ಕೈ ಚಾಚಿ.
ನಮ್ಮ ನಿಮ್ಮ ಗುರುತಿಗಾಗಿ, ಸವಿ ನೆನಪಿಗಾಗಿ, ನನ್ನ ಮಗಳ ರಕ್ಷಣೆಗಾಗಿ ತಲಾ ನೂರು ಎಕರೆಯಂತೆ ಜಮೀನು ಬರೆದಿದ್ದೀನಿ, ಸ್ವೀಕರಿಸಿ.
ದಣಿಯರ,
ಇದು ಶಾಂತಗೌಡನ ಆಸ್ತಿ.
ದಣಿಯರ.
ಇದಕ್ಕೆಲ್ಲ ಕಾರಣ ಆಸ್ತಿ.
ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರ ಮಾನವ.